ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ಡೈಲಿ ಅಪ್ಡೇಟ್ ಚಾನಲ್ವಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಆರು ಸಾವಿರ ನೇರವಾಗಿ ರೈತರ ಖಾತೆಗೆ ಬರುವ ಪಿಎಂ ಕಿಸಾನ್ ಹಣವನ್ನು ಪಡೆಯಲು ಸ್ನೇಹಿತರೆ ಅರ್ಜಿ ಆಹ್ವಾನ ಕೇಳಲಾಗಿದೆ. ಯಾರೆಲ್ಲ ರೈತರಾಗಿದ್ದೀರಾ ಸ್ನೇಹಿತರೆ, ನೀವು ಆರು ಸಾವಿರವನ್ನು ಪಡ್ಕೋಬೇಕು ಪಿಎಂ ಕಿಸಾನ್ ಯೋಜನೆಯಿಂದ ಅಂದರೆ ಅರ್ಜಿಯನ್ನು ಕೇಳಿದ್ದಾರೆ ಸ್ನೇಹಿತರೆ. ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಏನೆಲ್ಲ ಅರ್ಹತೆಯನ್ನು ಹೊಂದಿರಬೇಕು, ಇನ್ನು ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬಿಡುಗಡೆಯಾಗಲಿದೆ, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನೇ ನೋಡ್ತಿದ್ರೆ ದಯವಿಟ್ಟು ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳಿ. ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಗೆ ಇ ಕೆ ವೈ ಸಿ ಕಡ್ಡಾಯ, ಜೂನ್ ಇಪ್ಪತ್ತರ ಒಳಗೆ ಪೂರ್ಣಗೊಳಿಸಿ ಎಂದಿದ್ದ ಸರ್ಕಾರ. ಎರಡು ಸಾವಿರ ಸಹಾಯಧನವನ್ನು ಪಡಿಬೇಕು ಅಂದರೆ ಸ್ನೇಹಿತರೆ, ಭಾರತದ ಕೃಷಿ ಆಧಾರಿತ ಆರ್ಥಿಕತೆಯಲ್ಲಿ ರೈತರ ಪೋಷಣೆ ಮತ್ತು ಅಭಿವೃದ್ಧಿಗೆ ಸರ್ಕಾರದಿಂದ ಹಲವಾರು ಸದುದ್ದೇಶಿತ ಯೋಜನೆಗಳು ಜಾರಿಗೆ ಬರುತ್ತಿವೆ. ಈ ಪೈಕಿ ಪ್ರಮುಖ ಯೋಜನೆ ಎಂದರೆ ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ. ಸಣ್ಣ ಮತ್ತು ಸೀಮಿತ ಹೂಡಿಕೆದಾರರಿಗೆ ಪರಿಗಣಿಸಲ್ಪಡುವ ರೈತರ ಕುಟುಂಬಗಳಿಗೆ ನೇರ ನಗದು ಸಹಾಯಧನದ ಮೂಲಕ ಆರ್ಥಿಕ ಶಕ್ತಿ ನೀಡುವ ಉದ್ದೇಶದಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯೋಜನೆ ಆರಂಭವಾಯಿತು. ಈಗ ರಾಜ್ಯದ ರೈತರಿಗೆ ಈ ಯೋಜನೆಯ ಹೊಸ ಹಂತದ ಅರ್ಜಿ ಆಹ್ವಾನವನ್ನು ಕೇಳಲಾಗಿದೆ. ಈ ಬಾರಿ ಸ್ನೇಹಿತರೆ, ಅರ್ಜಿ ಸಲ್ಲಿಕೆಗೆ ಮೊದಲ ಪ್ರಮಾಣೀಕರಣವಾದ ಇ ಕೆ ವೈ ಸಿ ಪ್ರಕ್ರಿಯೆ ಅಗತ್ಯವಾಗಿದ್ದು ರೈತರು ಗಮನ ಹರಿಸಬೇಕಾಗಿದೆ. ಈ ಯೋಜನೆಯಲ್ಲಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಕ್ಷಣ ವಿಡಿಯೋಗೊಂದು ಲೈಕ್ ಕೊಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರೆಲ್ಲ ಹಣವನ್ನು ಪಡೆದುಕೊಳ್ಬೇಕು ಅಂದ್ಕೊಂಡಿದ್ದಾರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ, ಇದರ ಜೊತೆಗೆ ಯಾರೆಲ್ಲ ಇನ್ನೂ ಕೂಡ ಅರ್ಜಿಯನ್ನು ಸಲ್ಲಿಸಿಲ್ಲ ಅವರಿಗೆ ವಿಡಿಯೋನ ಶೇರ್ ಮಾಡಿ, ನೀವು ಕೂಡ ಅರ್ಜಿಯನ್ನು ಸಲ್ಲಿಸಿ. ಯೋಜನೆಯ ಮುಖ್ಯಾಂಶಗಳು ಹೀಗಿವೆ ಅಂತಲೇ ಹೇಳ್ಬೋದು. ಹೆಸರು ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ. ಲಾಭದಾರರು ಅರ್ಹ ಸಣ್ಣ ಮತ್ತು ಸೀಮಿತ ಭೂಮಿ ಹೊಂದಿರುವ ರೈತರಿಗೆ ಆರ್ಥಿಕ ನೆರವು ವರ್ಷಕ್ಕೆ ಆರು ಸಾವಿರ, ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಕಂತುಗಳಲ್ಲಿ ನೇರವಾಗಿ ಬ್ಯಾಂಕ್ ಖಾತೆಗೆ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗಿದೆ. ಇನ್ನು ಅರ್ಜಿದಾರರಿಗೆ ಅಗತ್ಯವಿರುವ ಕ್ರಮಗಳು ಏನು ಅಂದರೆ ಸ್ನೇಹಿತರೆ, ಮೊದಲನೇದಾಗಿ ಇ ಕೆ ವೈ ಸಿ ಕಡ್ಡಾಯ.
ಇ ಕೆ ವೈ ಸಿ ಪ್ರಕ್ರಿಯೆ ಮಾಡಿಸಿಕೊಳ್ಳುವುದು ಯೋಜನೆಯ ಲಾಭ ಪಡೆಯಲು ಅನಿವಾರ್ಯವಾಗಿದೆ. ಇದನ್ನು ಆಧಾರ್ ಕಾರ್ಡ್ ಹಾಗೂ ಆಧಾರ್ನೊಂದಿಗೆ ಲಿಂಕ್ ಮಾಡಿದ ಮೊಬೈಲ್ ಸಂಖ್ಯೆಯ ಸಹಾಯದಿಂದ ಮಾಡಬಹುದಾಗಿದೆ. ಇನ್ನು ಎರಡನೇದಾಗಿ ಎಲ್ಲ ರೈತರು ಹೇಗೆ ಸಹಕರಿಸಬೇಕು ಅಂದರೆ, ಹತ್ತಿರದ ಸಾಮಾನ್ಯ ಸೇವಾ ಕೇಂದ್ರ ಅಂದರೆ ಸಿ ಎಸ್ ಸಿ ಅಥವಾ ಗ್ರಾಮ ಒನ್ ಕೇಂದ್ರಗಳಿಗೆ ಭೇಟಿ ನೀಡಬೇಕು ಸ್ನೇಹಿತರೆ. ಕಡ್ಡಾಯವಾಗಿ ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕು. ಈಗ ಗ್ರಾಮ ಮಟ್ಟದಲ್ಲಿ ನೋಡಲ್ ಅಧಿಕಾರಿಗಳನ್ನು ಕೃಷಿ ಇಲಾಖೆ ನಿಯೋಜಿಸಿದ್ದು, ಅವರು ಪಿಎಂ ಕಿಸಾನ್ ಯೋಜನೆಯ ಫೇಸ್ ರೆಕಗ್ನಿಷನ್ ಆ್ಯಪ್ ಮೂಲಕ ಇ ಕೆ ವೈ ಸಿ ಪ್ರಕ್ರಿಯೆಗೆ ನೆರವಾಗುತ್ತಿದ್ದಾರೆ. ಇನ್ನು ಏನೆಲ್ಲ ಅರ್ಹತಾ ಮಾನದಂಡಗಳು ಯಾವ್ಯಾವು ಅಂದರೆ, ಸಾಗುವಳಿ ಭೂಮಿ ಹೊಂದಿರುವ ರೈತರು ಪಿ ಎನ್ ಬಿ ಅಥವಾ ಇತರ ಬ್ಯಾಂಕ್ ಖಾತೆಗಳಲ್ಲಿ ಅಥವಾ ಆಧಾರ್ ಲಿಂಕ್ ಮಾಡಿರಬೇಕು. ರೈತರು ಸರ್ಕಾರದ ಯಾವುದೇ ಇತರೆ ಪಿಂಚಣಿ ಯೋಜನೆಗೆ ಲಭಿಸದಿರಬೇಕು. ಒಟ್ಟಾರೆಯಾಗಿ ಇ ಕೆ ವೈ ಸಿ ಮಾಡಿಸಿದ ರೈತರಿಗೆ ಮುಂದಿನ ಹಂತದ ಹಣ ಜಮೆಯಾಗುವ ಸಾಧ್ಯತೆ ಇಲ್ಲ. ಬಾಕಿ ಇರುವ ರೈತರು ಕೂಡಲೇ ತಮ್ಮ ಗ್ರಾಮ ಪಂಚಾಯಿತಿ ಮಟ್ಟದ ಅಧಿಕಾರಿಗಳ ಸಹಾಯದಿಂದ ಈ ಪ್ರಕ್ರಿಯೆ ಪೂರ್ಣಗೊಳಿಸಿರಬೇಕು. ಇಪ್ಪತ್ತನೇ ಕಂತು ಎರಡು ಸಾವಿರ ಅಂದರೆ ಜೂನ್ ಇಪ್ಪತ್ತು ಅಥವಾ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಲಿದೆ ಎಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ಕಂತು ಜಮಾ ಆಗಲಿದೆ ಎಂದು ತಿಳಿಸಿದರು. ಬಟ್ ಇಪ್ಪತ್ತೊಂದನೇ ಇಪ್ಪತ್ತೊಂದನೇ ತಾರೀಕು ಬರುತ್ತೆ ಅಂತ ಹೇಳಿದರು. ಈವಾಗ ಜೂನ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಲಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಭಾರತದ ಕೃಷಿಕರು ಆರ್ಥಿಕ ಬಲವರ್ಧನೆಗೆ ಮಹತ್ವಪೂರ್ಣ ಯೋಜನೆಯಾಗಿದ್ದು, ಈ ಯೋಜನೆಯ ಲಾಭ ಪಡೆಯಲು ರಾಜ್ಯದ ಎಲ್ಲ ಅರ್ಹ ರೈತರು ಕೂಡಲೇ ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕು. ಸರ್ಕಾರದ ಈ ನೇರ ಆರ್ಥಿಕ ನೆರವು ರೈತರಿಗೆ ಬೆಳೆ ಸಮಯದಲ್ಲಿ ಬೆಂಬಲವನ್ನು ಒದಗಿಸುತ್ತದೆ, ಅವರ ಜೀವನ ಮಟ್ಟವನ್ನು ಸುಧಾರಿಸುವ ಉದ್ದೇಶ ಹೊಂದಿದೆ ಅಂತಲೇ ಹೇಳ್ಬೋದು. ಇನ್ನು ಅತಿ ಹೆಚ್ಚಿನ ಮಾಹಿತಿಗಾಗಿ ಅಥವಾ ಸಹಾಯಕ್ಕಾಗಿ ಹತ್ತಿರದ ಗ್ರಾಮ ಪಂಚಾಯಿತಿ ಅಥವಾ ಕಚೇರಿ ಅಥವಾ ಗ್ರಾಮ ನೋಡಲ್ ಅಧಿಕಾರವನ್ನು ಅಧಿಕಾರಿಯನ್ನು ಸಂಪರ್ಕಿಸಬಹುದು ಸ್ನೇಹಿತರೆ. ಇನ್ನು ಇಪ್ಪತ್ತನೇ ಕಂತು ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಪಿಎಂ ಕಿಸಾನ್ ಯೋಜನೆಯ ಸ್ನೇಹಿತರೆ ಇಪ್ಪತ್ತನೇ ಕಂತು ನಾಳೆ ರೈತರ ಖಾತೆಗೆ ಎರಡು ಸಾವಿರ ಜಮಾ ಆಗಲಿದೆ ಎಂದು ತಿಳಿಸಿದ್ದಾರೆ. ರೈತ ಸಮುದಾಯಕ್ಕೆ ಸ್ನೇಹಿತರೆ, ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಎರಡು ಸಾವಿರ ರೂಪಾಯಿಗಳು ಜೂನ್ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡರಂದು ರೈತರ ಬ್ಯಾಂಕ್ ಖಾತೆಗಳಿಗೆ ನೇರ ಹಣ ವರ್ಗಾವಣೆ ಅಂದರೆ ಡಿ ಬಿ ಟಿ ಮೂಲಕ ಜಮಾ ಆಗಲಿದೆ ಎಂದು ತಿಳಿಸಿದರು.
ಆದರೆ ಇವಾಗ ಸ್ನೇಹಿತರೆ, ಹಣ ಬಿಡುಗಡೆಯ ವಿವರಗಳು ಅಂದರೆ ಕೊನೆಯ ಹಂತ ಹಣವನ್ನು ಬಿಡುಗಡೆ ಮಾಡಿದ್ದು ಹತ್ತೊಂಬತ್ತನೇ ಕಂತಿನ ಹಣವು ಫೆಬ್ರವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬಿಡುಗಡೆಯಾಗಿತ್ತು. ಈ ಬಾರಿಯ ಹಂಚಿಕೆ ಹನ್ನೊಂದು ಪಾಯಿಂಟ್ ಐದು ಕೋಟಿ ರೈತರಿಗೆ ಇಪ್ಪತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳು ಬಿಡುಗಡೆ. ಇನ್ನು ಬಿಡುಗಡೆಯ ಸಮಯದಲ್ಲಿ ಬಿಹಾರ್ನಲ್ಲಿ ಸ್ನೇಹಿತರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಸಾರ್ವಜನಿಕ ಸಭೆಯಲ್ಲಿ ಔಪಚಾರಿಕ ಘೋಷಣೆ ನಿರೀಕ್ಷೆ. ಇನ್ನು ಫಲಾನುಭವಿ ಪಟ್ಟಿ ಪರಿಶೀಲನೆಯನ್ನು ಮಾಡ್ಕೋಬೋದು ಸ್ನೇಹಿತರೆ. ರೈತರು ತಮ್ಮ ಹೆಸರು ಪಟ್ಟಿಯಲ್ಲಿದೆಯೇ ಎಂದು ಈ ಕೆಳಗಿನ ವಿಧಾನದಲ್ಲಿ ಸ್ನೇಹಿತರೆ ಪರಿಶೀಲಿಸಬೇಕು. ಅಂದರೆ ನೀವು ಅಧಿಕೃತ ವೆಬ್ಸೈಟ್ಗೆ ಹೋಗಿ ಸ್ನೇಹಿತರೆ, ನೀವು ಎಷ್ಟು ಕಂತು ಹಣವನ್ನು ತೆಗೆದುಕೊಂಡಿದ್ದೀರಿ. ಇನ್ನು ಇಪ್ಪತ್ತನೇ ಕಂತಿನ ಹಣವನ್ನು ಪಡೆಯುವುದಕ್ಕೆ ಮುಂಚೆನೇ ಸ್ನೇಹಿತರೆ, ಫಲಾನುಭವಿ ಪಟ್ಟಿಯನ್ನು ಸ್ನೇಹಿತರೆ ಅಲ್ಲಿ ನಿಮ್ಮ ಹೆಸರು ಇದೆಯಾ ಅನ್ನೋದನ್ನು ಕೂಡ ಪರಿಶೀಲಿಸ್ಬೋದು. ಯಾವ ರೀತಿ ಅಂದರೆ ಅಧಿಕೃತ ವೆಬ್ಸೈಟ್ ಅಂದರೆ P M Kisan dot government in ಡಾಟ್ಗೆ ಭೇಟಿ ನೀಡಬೇಕಾಗುತ್ತದೆ ಸ್ನೇಹಿತರೆ. ಮೊಬೈಲಲ್ಲೇ ಕೂಡ ಚೆಕ್ ಮಾಡ್ಬೋದು. ಇನ್ನು ಬೆನಿಫಿಷಿಯರಿ ಲೀಸ್ಟ್ ಆಯ್ಕೆ ಮಾಡಿ, ರಾಜ್ಯ, ಜಿಲ್ಲೆ, ತಾಲೂಕು ಮತ್ತು ಗ್ರಾಮವನ್ನು ಆಯ್ಕೆ ಮಾಡಿ ಸ್ನೇಹಿತರೆ. ಹುಡುಕಿ ಅನ್ನೋದಕ್ಕೆ ಬಟನ್ನನ್ನು ನೀವು ಒತ್ತಿ. ಇನ್ನು ಅರ್ಹತಾ ನಿಯಮಗಳು: ಎರಡು ಎಕರೆ ಐದು ಎಕರೆವರೆಗೆ ಜಮೀನು ಹೊಂದಿರುವ ರೈತರು, ಆಧಾರ್ ಮತ್ತು ಬ್ಯಾಂಕ್ ಖಾತೆ ಲಿಂಕ್ ಆಗಿರಬೇಕು, ಇ ಕೆ ವೈ ಸಿ ಪೂರ್ಣಗೊಳಿಸಿರಬೇಕು, ಸರ್ಕಾರಿ ಉದ್ಯೋಗಿಗಳು, ಪೆನ್ಷನ್ಗಳು ಮತ್ತು I T ಪಾವತಿದಾರರು ಆಗಿರಬಾರದು. ಸಹಾಯ ಆನ್ಲೈನ್ಗೆ ಕರೆ ಮಾಡಬೇಕಾಗುತ್ತದೆ. ಇ ಕೆ ವೈ ಸಿ ಸಮಸ್ಯೆ ಇದ್ದಲ್ಲಿ ನೆರೆಯ ಕಿಸಾನ್ ಸೇವಾ ಕೇಂದ್ರದಲ್ಲಿ ಪರಿಹರಿಸಿಕೊಳ್ಳಿ ಸ್ನೇಹಿತರೆ. ಇನ್ನು ಹೊಸದಾಗಿ ನೋಂದಾಯಿಸಿಕೊಂಡ ಎರಡು ಲಕ್ಷ ರೈತರು ಈ ಬಾರಿ ಮೊದಲ ಬಾರಿಗೆ ಲಾಭ ಪಡೆಯಲಿದ್ದಾರೆ. ಇ ಕೆ ವೈ ಸಿ ಮತ್ತು ಆಧಾರ್ ಲಿಂಕ್ ಪೂರ್ಣಗೊಳಿಸದವರಿಗೆ ಸ್ನೇಹಿತರೆ ಹಣ ತಡವಾಗಿ ಬರಲಿದೆ ಎಂದು ತಿಳಿಸಿದ್ದಾರೆ ಸ್ನೇಹಿತರೆ. ಇನ್ನು ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಸ್ನೇಹಿತರೆ ಇಪ್ಪತ್ತನೇ ಕಂತಿನ ಹಣ ಬರುವುದಕ್ಕೆ ನಿರೀಕ್ಷೆಯಲ್ಲಿದೆ ಅಂತಲೇ ಹೇಳ್ಬೋದು. ಜೂನಲ್ಲೇ ಬಿಡುಗಡೆ ಮಾಡ್ತೀವಿ ಎಂದು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಅಲ್ಲಿ ತನಕ ಎಲ್ಲರೂ ರೈತರು ಕಾದು ನೋಡಬೇಕಾಗಿದೆ. ಯಾವ ಜಿಲ್ಲೆಗೆ ಹಣ ಬಂದಿದೆ, ಯಾರಿಗೆಲ್ಲ ಹಣ ಬಂದಿದೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಉಳಿದವ್ರಿಗೂ ಕೂಡ ಒಂದು ಭರವಸೆ ಅನ್ನೋದು ಬರಲಿ, ಯಾಕಂದರೆ ನಮ್ಮ ಖಾತೆಗೂ ಬರ್ತದೆ. ಇನ್ನು ಸಾಕಷ್ಟು ಜನರು ಮೊಬೈಲಲ್ಲೇ ಚೆಕ್ ಮಾಡ್ಬೋದು ಸ್ನೇಹಿತರೆ. ಇನ್ನು ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಲ್ಲೂ ಕೂಡ ಚೆಕ್ ಮಾಡಿಸ್ಬೋದು. ಆ ಲೀಸ್ಟಲ್ಲಿ ನಿಮ್ಮ ಹೆಸರು ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡಿಸ್ಬೋದು. ಆದಷ್ಟು ಮೊಬೈಲಲ್ಲೇ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ. ಯಾರೆಲ್ಲ ಇನ್ನೂ ಕೂಡ ಅರ್ಜಿಯನ್ನು ಸಲ್ಲಿಸಿಲ್ಲ, ದಯವಿಟ್ಟು ಹೋಗಿ ಅರ್ಜಿಯನ್ನು ಸಲ್ಲಿಸಿ ಈ ಲಾಭವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಿ ರೈತರು ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ಸ್ಕೀಮ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.